Audio Jungle.
ನಮಸ್ಕಾರ ವೀಕ್ಷಕರೇ, SJU ನ್ಯೂಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಮುಖ್ಯವಾದ ನ್ಯೂಸ್ ಏನಂದ್ರೆ, ಕನ್ನಡ ಸಂಘದವರು ಒಂದು ರೀಲ್ ಅಪ್ಲೋಡ್ ಮಾಡಿದ್ದಾರೆ. ಆ ರೀಲ್ ಏನಂತ ನೀವೆಲ್ಲರೂ ಆಲ್ರೆಡಿ ನೋಡಿರ್ತೀರ. ಸಂಚಲನೆ Cancel ಅಂತ ಹೇಳ್ತಿದ್ದಾರೆ. ಇದು ನಿಜನಾ ಇಲ್ಲ ಸುಳ್ಳ ಅಂತ ಕಂಡಿಡಿಯೋದಕ್ಕೆ ನಾವೊಂದು ಸ್ಟಿಂಗ್ ಆಪರೇಷನ್ ಮಾಡೇ ಬಿಟ್ವಿ. ಆ ಸ್ಟಿಂಗ್ ಆಪರೇಷನ್ ನಮ್ಗೆ ಗೊತ್ತಾಗಿದ್ದೇನು ಅದನ್ನ ನಿಮ್ ಮುಂದೆ ಕೇವಲ SI news ಅಲ್ಲಿ ಮಾತ್ರ ಹೊರಗಿಡ್ತಾ ಇದೀವಿ, ನೋಡ್ಕೊಂಡ್ ಬನ್ನಿ.
ಬಜೆಟ್ ಹುಷಾರಾಗಿರು.
ಹಬ್ಬಬ್ಬಾ, ಅದೆಂತ ಆಕ್ಟಿಂಗ್, ಅದೆಂತ ಆಕ್ಟಿಂಗ್, ನೋಡಿದ್ರೇನೆ ಡೌಟ್ ಬಂದೇ ಬಿಡುತ್ತೆ. ಅದೇ ಡೌಟಲ್ಲಿ ನಾವು ಅಧ್ಯಕ್ಷರು ಮನೆಗೆ ನುಗ್ಗೇ ಬಿಟ್ವಿ. ಏನ್ ಬ್ರೋ, ಸ್ಪ್ರೈಟ್ ಚೆನ್ನಾಗಿತ್ತಾ?
ಆಯ್ತು ಬ್ರೋ.
ಏನ್ ಬ್ರೋ, ಬಜೆಟ್ ಎಲ್ಲ ಕಳ್ತನ ಆಗ್ಬಿಟ್ಟಿದೆ, ಸಂಚಲನ ನಡೆಯಲ್ಲ ಅಂತೆಲ್ಲ ಹೇಳ್ತಿದ್ದಾರೆ.
ಯಾರು ಹೇಳಿದ್ದು ಬಜೆಟ್ ಎಲ್ಲ ಕಳ್ತನ ಆಗಿದೆ? ಇಲ್ಲೇ ಇಲ್ವಾ ಬಜೆಟ್ ಸಂಚಲನಕ್ಕೆ?
ಇದೇನಾ ಬ್ರೋ ಬಜೆಟ್?
ಇದೇ ಬಜೆಟ್.
ಮತ್ ಕಳ್ತನ ಆಗಿತ್ತು ಅಂತ ಹೇಳಿದ್ರಲ್ಲ.
ಬ್ರೋ, ಅದೆಲ್ಲ ನಮ್ಮ ಮಾರ್ಕೆಟಿಂಗ್ ಗಿಮಿಕ್ ಬ್ರೋ. ಇವನೇ ಕಳ್ತನ ಮಾಡಿದ್ದು.
ಓಯ್, ಇವನು ಇಲ್ಲೇ ಇದ್ದಾನೆ.
ನಮ್ಮ ಮಾರ್ಕೆಟಿಂಗ್ ಗಿಮಿಕ್, ಸಂಚಲನ ನಾವು ಹೆಂಗ್ ಮಾರ್ಕೆಟ್ ಮಾಡೋದಂತ ಇದೊಂದು ಸ್ಟ್ರಾಟಜಿ ಇತ್ತು ನಮಗೆ.
ಓ ಬ್ರೋ, ಹಂಗಾದ್ರೆ ಸಂಚಲನ ನಡೀತಿದ್ಯಾ ಬ್ರೋ?
ಸಂಚಲನ ಜನವರಿ 9 ಮತ್ತು 10ಕ್ಕೆ ನಡೆಯುತ್ತೆ.
ಗ್ಯಾರಂಟಿನಾ ಬ್ರೋ?
ಗ್ಯಾರಂಟಿ ನಡೆಯುತ್ತೆ.
ಓ ಸೂಪರ್ ಬ್ರೋ, ಏನ್ ತಲೆ ಯೂಸ್ ಮಾಡಿದೀರ ಬ್ರೋ, ಸೂಪರ್ ಬಿಡಿ ಬ್ರೋ. ನೀವಂತೂ ತಗೊಳ್ಳಿ ಬ್ರೋ, ಇನ್ನ ಕುಡೀರಿ ಬ್ರೋ ಸ್ಪ್ರೈಟ್.
ಕಟ್ ಮಾಡಿ, ಕಟ್ ಮಾಡಿ.
ನೋಡಿದ್ರಲ್ಲ, ಸ್ಪ್ರೈಟ್ ಒಳಗೋಗ್ತಿದ್ದಂಗೆ ಅಧ್ಯಕ್ಷರು ಬಾಯಲ್ಲಿ ನಿಜ ಬಂದೇ ಬಿಡ್ತು. ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ಮಾರ್ಕೆಟಿಂಗ್ ಗಿಮಿಕ್ ಎಲ್ಲ ಮಾಡ್ತಾರೆ ಅಂತ. ನೀವೆಲ್ಲ ಈ ತರ ಮಾರ್ಕೆಟಿಂಗ್ ಗಿಮಿಕ್ಗೆ ಯಾಮಾರಕ್ ಹೋಗ್ಬೇಡಿ. ಕನ್ನಡ ಸಂಘದ ಅಧ್ಯಕ್ಷರೇ ಅವ್ರ ಬಾಯಿಂದನೇ ಹೇಳಿರೋ ಹಾಗೆ ಸಂಚಲನ 2025 ಜಾನ್ವರಿ 9 ಮತ್ತು 10ಕ್ಕೆ ನಡೆದೇ ನಡೆಯುತ್ತೆ. ಈ ಕೂಡಲೇ ಹೋಗಿ ಕನ್ನಡ ಸಂಘ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿರೋ ಲಿಂಕ್ ಮೂಲಕ ರಿಜಿಸ್ಟ್ರೇಷನ್ ಮಾಡಿ ಮತ್ತೆ ನೀವು ಭಾಗವಹಿಸಿ. ಧನ್ಯವಾದಗಳು ಮತ್ತೆ ಎಚ್ಚರವಾಗಿರಿ.